Punith Cooking Channel ಗೆ ಸ್ವಾಗತ. ಇವತ್ತು ಬಿಸಿಬೇಳೆಬಾತ್ ಮಾಡ್ತಾ ಇದ್ದೀನಿ ಫ್ರೆಂಡ್. ಅವಲಕ್ಕಿಲಿ ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ. ಬಿಸಿಬೇಳೆಬಾತ್ಗೆ ಅವಲಕ್ಕಿ ತೊಗೊಂಡಿದ್ದೀನಿ ಫ್ರೆಂಡ್. ನಾನು ಅವಲಕ್ಕಿಲಿ ಮಾಡ್ತೀನಿ. ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ ಫ್ರೆಂಡ್. ಫ್ರೆಂಡ್, ಈಗ ಬೇಳೆನು ತೊಳ್ಕೊತೀನಿ ಬೇಳೆ. ಇವಾಗ ನೋಡಿ ಫ್ರೆಂಡ್, ತರಕಾರಿ ಹಾಕ್ಕೊತಾ ಇದ್ದೀನಿ. ಬೆಳೆಗೆ ತರಕಾರಿನೂ ಬೇಯಿಸ್ಕೊತೀನಿ. ಇವಾಗ ನೀರು ಹಾಕ್ತೀನಿ. ಇವಾಗ ನೀರು ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್. ನೀರು ಒಂದು 2 ಲೋಟ ಹಾಕ್ಕೊಂಡಿದ್ದೀನಿ. ಇದು ಬೇಯಲಿ, ಇದು ಚೆನ್ನಾಗಿ ಒಂದು ನಾಲ್ಕು ವಿಸಿಲ್ ಆಗಲಿ ಫ್ರೆಂಡ್. ಇದು ಬೇಳೆ ಚೆನ್ನಾಗಿ ಬೇಯ್ದಷ್ಟು ತುಂಬ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಉಪ್ಪು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಅಷ್ಟು ಪುಡಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಈಗ ಇದನ್ನು ಒಂದು 4 ವಿಸಿಲ್ ಕೂಗಿಸ್ಕೊಳ್ಳೋಣ ಫ್ರೆಂಡ್. ಇದನ್ನು ಅವಲಕ್ಕಿ ತೊಳ್ಕೊತೀನಿ ನೋಡಿ ಫ್ರೆಂಡ್. ತೊಳ್ಕೊಂಡಿದ್ದೀನಿ. ಇದು ಸ್ವಲ್ಪ ಇಷ್ಟೇ ನೀರು ಹಾಕಿ, ಜಾಸ್ತಿ ಬೇಡ, ಅದೇ ನೆನೆಯುತ್ತೆ. ಅದನ್ನೇ ಅಷ್ಟೊತ್ತಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ ಫ್ರೆಂಡ್. ಇವಾಗ ಎಣ್ಣೆ ಹಾಕುತ್ತಾ ಇದ್ದೀನಿ ಒಂದು 2 ಸ್ಪೂನು. ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್. ಇದು ಹುರಿತಾ ಇದ್ದೀನಿ. ಸ್ವಲ್ಪ ಆಗಿದೆ. ಇವಾಗ ಟೊಮೊಟೊ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಮೆತ್ತಗಾಗಲಿ ಫ್ರೆಂಡ್ ಇದು. ನೋಡಿ ಫ್ರೆಂಡ್, ಇದು ಆಗಿದೆ. ಇದು ಬೇಳೆ ನೋಡಿ ಎಲ್ಲ ಚೆನ್ನಾಗಿ ಬೆಂದಿದೆ ಇದು. ಈಗ ಒಗ್ಗರಣೆ ಮಾಡ್ಕೊಂಡಿರ್ತೀವಿ, ಅದಕ್ಕೆ ಹಾಕೋಣ. ಈಗ ಇದಕ್ಕೆ ಹಾಕೋಣ ಫ್ರೆಂಡ್. ಇದಕ್ಕೆ ಚೆನ್ನಾಗಿ ತರಕಾರಿ ಎಲ್ಲ ಬೆಂದೋಗಿದೆ ನೋಡಿ ಫ್ರೆಂಡ್. ಇದಕ್ಕೆ ನೀರು ಹಾಕ್ತಾಯಿದ್ದೀನಿ. ಒಂದು ಬಟ್ಲು ಅವಲೇ ಒಂದು ಬೇಸಕ್ಕೊಂದು 2 ಬಟ್ಲು ಹಾಕಿದ್ದೆ, ಈಗ ಒಂದು ಬಟ್ಲು ಹಾಕಿದ್ದೀನಿ. ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್. ಬಿಸಿಬೇಳೆ ಬಾತ್ ಪೌಡ್ರ್ ಹಾಕ್ತಾಯಿದ್ದೀನಿ. ಒಂದು ಖಾರಕ್ಕೆ ಒಂದು 3 ಸ್ಪೂನ್ ಹಾಕಿ ಫ್ರೆಂಡ್. ಹುಣ್ಸೆಹಣ್ಣು ರಸ ಬಿಡ್ತಾಯಿದ್ದೀನಿ ಫ್ರೆಂಡ್. ನಾನು ಒಂದು ಸ್ವಲ್ಪ ಹುಣ್ಸೆಹಣ್ಣು ರಸ ಬಿಟ್ಟಿದ್ದೀನಿ. ಇದು ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ ಫ್ರೆಂಡ್, ಇವಾಗ ಇದನ್ನು ಅವಲಕ್ಕಿ ಹಾಕ್ಕೊತಾ ಇದ್ದೀನಿ ಫ್ರೆಂಡ್. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಅವಲೇ ಬೇಳೆ ಜೊತೆ ಹಾಕಿದ್ದೆ, ಒಂದು ಸ್ವಲ್ಪ ಬೇಕಷ್ಟೇ. ನೋಡಿ ಫ್ರೆಂಡ್, ಇದಾಗಿದೆ. ಒಂದು ಕುದಿ ಕುದಿಲಿ ಇದು. ನೀರು ಬೇಕಾದ್ರೆ ನಿಮ್ಗೆ ಗಟ್ಟಿ ಅನ್ಸಿದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೋಬೋದು ನೀವು. ಈಗ ಕಂಟ್ರಕ್ಷನ್ ಬಂದಿದೆ. ಇನ್ನು ಸ್ವಲ್ಪ ಕುದಿದ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ. ಇದು ಗಟ್ಟಿ ಆದಮೇಲೆ ಒಂದು ಒಗ್ಗರಣೆ ಮಾಡೋಣ ಫ್ರೆಂಡ್. ಇದಕ್ಕೆ ಲಾಸ್ಟಲ್ಲಿ ಒಗ್ಗರಣೆ ಪ್ಯಾನ್ ಇಟ್ಕೊಂಡಿದ್ದೀನಿ ಫ್ರೆಂಡ್. ಎಣ್ಣೆ ಹಾಕ್ತಾಯಿದ್ದೀನಿ. ತುಪ್ಪ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕ್ತಾಯಿದ್ದೀನಿ. ಇದು ಕಳೆ ಬೀಜ ಹಾಕ್ತಾಯಿದ್ದೀನಿ ಫ್ರೆಂಡ್. ಹಿಂಗೆ ಹಾಕ್ತಾಯಿದ್ದೀನಿ ಫ್ರೆಂಡ್. ಇದಕ್ಕೆ ಒಗ್ಗರಣೆ ಹಾಕೋಣ ಫ್ರೆಂಡ್.
ಒಗ್ಗರಣೆ.
ನೋಡಿ ಫ್ರೆಂಡ್, ಒಗ್ಗರಣೆ ಹಾಕ್ಕೊಂಡು ಇದು ನೋಡಿ, ನೀವು ಟ್ರೈ ಮಾಡಿ ಫ್ರೆಂಡ್, ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಮುಂದೆ ಹಾಕಿ ಫ್ರೆಂಡ್, ಇದಕ್ಕೆ ಜಿಡ್ಡಂಶ ಸ್ವಲ್ಪ ಇರಬೇಕು. ಈಗ ಆಫ್ ಮಾಡ್ತಾಯಿದ್ದೀನಿ. ಮತ್ತು ವಿಡಿಯೋ ಫ್ರೆಂಡ್ ಇದಾಗಿತ್ತು ಬಿಸಿಬೇಳೆ ಬಾತು ಅವಲಕ್ಕಿಲಿ ಮಾಡಿರೋದು ಫ್ರೆಂಡ್. ನೀವು ಟ್ರೈ ಮಾಡಿ ಫ್ರೆಂಡ್. ನಾನು ಅವಲಕ್ಕಿನ ಬಿಸಿಬೇಳೆ ಬಾತು ಪೌಡ್ರ್ ಮನೇಲೇ ಟ್ರೈ ಮಾಡಿರೋದು ಫ್ರೆಂಡ್. ನಾನು ಯೂಟ್ಯೂಬ್ ಹಾಕಿದ್ದೀನಿ ನನ್ನ ಚಾನಲಲ್ಲಿ, ನೋಡಿ ಫ್ರೆಂಡ್. ನೀವು ಟ್ರೈ ಮಾಡಿ ಫ್ರೆಂಡ್, ಟ್ರೈ ಮಾಡಿ ಲೈಕ್ ಮಾಡಿ ಫ್ರೆಂಡ್. ನನ್ನ ವಿಡಿಯೋ ನೋಡೋರಿಗೆಲ್ಲ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್. Thank you.